ಹಲೋ, ನಮಸ್ಕಾರ. ನಿಮ್ಮ Aptha ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಡಾಕ್ಟರ್ ಸದಾನಂದ ರಾವ್. ಕೆಲವರ ಪಾದದ ಹಿಂಭಾಗದಲ್ಲಿ ಹಾಗೆ ನಮ್ಮ ಹಿಂಬಡಿಯ ಮೇಲ್ಭಾಗದಲ್ಲಿ ಹಾಗೆ ತಳಭಾಗದಲ್ಲಿ ನೋವು ಅಂತಕ್ಕಂಥದ್ದು ಜಾಸ್ತಿ ಕಾಣಿಸ್ತಾ ಇರುತ್ತೆ. ಆ ನೋವು ಮಂಡಿಯ ಹಿಂಭಾಗದಿಂದ ಶುರುವಾಗಿ ನಿಮ್ಮ ಕಾಫ್ ರೀಜನ್ವರೆಗೂ ಕೂಡ ಆ ನೋವು ಅಂತಕ್ಕಂಥದ್ದು ಕಾಣಿಸ್ತಿರತ್ತೆ. ರೇಡಿಯೇಟಿಂಗ್ ಪೇನ್ ಅಂತ ಪಾದದ ಮೇಲ್ಭಾಗದಲ್ಲಿ ಹಾಗೆ ತಳಭಾಗದಲ್ಲಿ ಹಾಗೆ ನಮ್ಮ ಕಾಫ್ ಮಸಲ್ಸನ್ನು ರೀಜನಲ್ಲಿ ಕಾಣಿಸ್ತಾ ಇರುತ್ತೆ. ಅದಕ್ಕೆ ನಾವು ಟೆಂಡನೈಟಿಸ್ ಅಂತ ಹೇಳಿ ಕರಿತೀವಿ, ಅಚಿಲೈಸ್ ಟೆಂಡನೈಟಿಸ್ ಅಂತ ಹೇಳಿ ಕರಿತೀವಿ. ಯಾಕೆ ಈ ನೋವು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ನಮ್ಮ ಪಾದದ ಮೂಳೆ ಏನಿದೆಯಲ್ಲ, ಕ್ಯಾಲಿಕ್ಲೈನ್ ಬೋನ್ ಅಂತ ನಾವು ಹೇಳ್ತೀವಿ. ಆ ಬೋನಿನ ತಳಭಾಗದಲ್ಲಿ ಒಂದು ಸಣ್ಣ ಎಕ್ಸ್ಟ್ರಾ ಗ್ರೋತ್ ಆಗುತ್ತೆ. ಅದಕ್ಕೆ ನಾವು ಕ್ಯಾಲಿಕ್ಲೇನಲ್ ಸ್ಪರ್ ಅಥವಾ ಡಾರ್ಸಲ್ ಸ್ಪರ್ ಅಂತ ಹೇಳಿ ಕರಿತೀವಿ. ಎರಡು ರೀತಿಯ ಸ್ಪರ್ಗಳು ನಮಗೆ ಕಾಣಿಸುತ್ತೆ. ಡಾರ್ಸಲ್ ಸ್ಪರ್ ಅಂತ ಹೇಳಿದ್ರೆ ಮೇಲ್ಭಾಗದಲ್ಲಿ ಆಗುತ್ತೆ, ಕ್ಯಾಲ್ಕಲೈನ್ ಬೋನ್ ಮೇಲ್ಭಾಗದಲ್ಲಿ. ಹಾಗೆ ಇನ್ನೊಂದು ತಳಭಾಗದಲ್ಲಿ ಕೂಡ ಒಂದು ಸ್ಪರ್ ಎಕ್ಸ್ಟ್ರಾ ಗ್ರೋತ್ ಆಗುತ್ತೆ. ಈ ಸ್ಪರ್ ಗ್ರೋತ್ ಆಗೋದ್ರಿಂದ ನಮಗೆ ಪಾದದಲ್ಲಿ ಅಥವಾ ಹಿಮ್ಮಡಿಯ ಭಾಗದಲ್ಲಿ ಅತ್ಯಂತ ಹೆಚ್ಚು ನೋವು ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ. ಆ ಸಂದರ್ಭದಲ್ಲಿ ನಮಗೆ ಹೆಚ್ಚೊತ್ತು ನಿಲ್ಲಲಿಕ್ಕೆ ಆಗೋದಿಲ್ಲ. ಹಾಗೆ ರಾತ್ರಿ ಮಲಗಿದಾಗಲೂ ಕೂಡ ಈ ಮಂಡಿಯ ಹಿಂಭಾಗದಲ್ಲಿ ನಮಗೆ ನೋವು ಅಂತಕ್ಕಂಥದ್ದು ತುಂಬ ಕಾಣಿಸುತ್ತೆ. ಹಾಗೆ ಬೆಳಗ್ಗೆ ಎದ್ದು ನಡೆಯುವಾಗಲೂ ಕೂಡ ನಮಗೆ ಈ ನೋವು ಅಂತಕ್ಕಂಥದ್ದು ತುಂಬ ಕಾಣಿಸುತ್ತೆ. ಸ್ವಲ್ಪ ನಡೆದ ನಂತರದಲ್ಲಿ ಈ ನೋವು ಸ್ವಲ್ಪ ಕಡಿಮೆ ಆಗುತ್ತೆ. ಹಾಗೆ ಹಿಂಬಡಿಯ ಹಿಂಭಾಗದಲ್ಲಿ ಬಿಸಿಯ ಅನುಭವ, ನೋವಿನ ಜೊತೆಗೆ ಅತಿಯಾದ ಬಿಸಿಯಾದಂತಹ ಅನುಭವವೂ ಕೂಡ ನಮಗೆ ಆಗತ್ತೆ. ಇದಕ್ಕೆ ಟೆಂಡನೈಟಿಸ್ ಅಂಥೇಳಿ ನಾವು ಕರಿತೀವಿ ಅಥವಾ ಟೆಂಡನೋಪತಿ ಅಂಥೇಳಿ ಕರಿತೀವಿ. ಅಲ್ಲಿರ್ತಕ್ಕಂತಹ ಒಂದು ಸ್ಟ್ರಾಂಗೆಸ್ಟ್ ಟೆಂಡನ್ ಅಂತ ನಾವು ಹೇಳ್ತೀವಿ. ಸ್ಟ್ರಾಂಗೆಸ್ಟ್ ಟೆಂಡನ್ನಿಗೆ ಈ ಸ್ಪರ್ ಎಕ್ಸ್ಟ್ರಾ ಗ್ರೋತ್ ಆಗಿರೋದ್ರಿಂದ ಅಥವಾ ಓವರ್ ಸ್ಟ್ರೈನ್ ಆಗೋದ್ರಿಂದ ಅಥವಾ ಸುಮಾರು ಒಂದು 40 ವರ್ಷ ದಾಟಿದ ನಂತರದಲ್ಲಿ ಸಾಮಾನ್ಯವಾಗಿ ಓವರ್ ಯೂಸ್ ಮಾಡಿದಾಗ, ತುಂಬ ಹೊತ್ತು ನಿಲ್ಲುವಂತಹ ಸಂದರ್ಭದಲ್ಲಿ ಅಥವಾ ಓಡುವಾಗ ಸ್ಪೋರ್ಟ್ಸ್ ಪರ್ಸನ್ನಲ್ಲಿ ಹೆಚ್ಚಾಗಿ ಈ ಟೆಂಡನೈಟಿಸ್ ಅಂತಕ್ಕಂತಹ ಪೇಯ್ನ್, ಅಚಿಲೈಸ್ ಟೆಂಡನೈಟಿಸ್ ಅಂತಕ್ಕಂತಹ ನೋವು ನಮಗೆ ಕಾಣಿಸ್ಕೊಳ್ಳುತ್ತೆ. ಈ ನೋವು ಬಂದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಸ್ವಲ್ಪ ಸ್ಟ್ರೆಚಿಂಗ್ ಎಕ್ಸಸೈಸನ್ನು ಮಾಡಬೇಕಾಗತ್ತೆ. ಹಾಗೆ ಅದಕ್ಕೆ ಒಂದು ಎಕ್ಸ್ರೇಯನ್ನು ಮಾಡಿ ನೋಡೋದ್ರಿಂದ ಅಲ್ಲಿ ಬರೀ ಟೆಂಡನೈಟಿಸ್ ಆಗಿದೆಯಾ ಅಥವಾ ಸ್ಪರ್ ಏನಾದ್ರು ಗ್ರೋತ್ ಇದೆಯಾ ಅಂತಕ್ಕಂಥದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಳ್ಬಹುದು. ಹಾಗೆ ಎಕ್ಸಸೈಸನ್ನು ಮಾಡಬೇಕಾಗತ್ತೆ, ಕೆಲವು ಫಿಸಿಯೋ ಎಕ್ಸಸೈಸನ್ನು ಮಾಡಬೇಕಾಗತ್ತೆ, ಸ್ಟ್ರೆಚಿಂಗ್ ಎಕ್ಸಸೈಸನ್ನು ಮಾಡೋದು. ತುಂಬ ನೋವು ಇದ್ದಾಗ ಆ್ಯಂಟಿ ಇನ್ಫ್ಲಮೇಟ್ರಿ ಔಷಧಿ ಅಥವಾ ಮಾತ್ರೆಗಳನ್ನು ನಾವು ತಗೊಳ್ಬೇಕಾಗತ್ತೆ. ಇದಲ್ಲದೆ ಒಂದು ಸುಲಭ ವಿಧಾನ ಅಂತ ಹೇಳಿದ್ರೆ ನಮಗೆ ಬಯೋಸ್ಟಿಮ್ಯುಲೇಷನ್ ಲೇಸರ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಈ ಲೇಸರ್ ಟ್ರೀಟ್ಮೆಂಟಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಭಾಗಕ್ಕೆ ರಕ್ತ ಸಂಚಾರ ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ, ಜೊತೆಗೆ ಅಲ್ಲಿ ಇರ್ತಕ್ಕಂಥ ಸ್ಪರ್ರಿನ ಏನು ಎಕ್ಸ್ಟ್ರಾ ಒಂದು ಗ್ರೋತ್ ಆಗಿರುತ್ತೆ, ಅದಕ್ಕೆ ನಾವು ಲೇಸರ್ ಕೊಡ್ತಾ ಹೋದಾಗ ಅದು ಸಣ್ಣ ಆಗೋದ್ರಿಂದ ಅದು ಆ ಟೆಂಡನನ್ನು ಒತ್ತುತ್ತಾ ಇರುತ್ತೆ, ಕಂಪ್ರೆಸ್ ಮಾಡ್ತಾ ಇರುತ್ತೆ. ಅದನ್ನು ರಿಲೀಸ್ ಮಾಡೋದ್ರಿಂದ ನಮಗೆ ಈ ಅಕಿಲೆಸ್ ಟೆಂಡನೋಪತಿ ಅಥವಾ ಡಾರ್ಸಲ್ ಸ್ಪರ್ ಆಗಿರ್ತಕ್ಕಂಥದ್ದನ್ನು ನಾವು ಸುಲಭವಾಗಿ ವಾಸಿ ಮಾಡ್ಬೋದು. ಹೆಚ್ಚಿನ ಮಾಹಿತಿ ನಿಮಗೆ ಬೇಕಾದಲ್ಲಿ ನಮ್ಮ ವೆಬ್ಸೈಟ್ ww.mindbodycoldlaser.comನ್ನು ಭೇಟಿ ಮಾಡಿ. ಹಾಗೆ ಅಲ್ಲಿ ಫೋನ್ ನಂಬರ್ಸ್ ಬರ್ತಾ ಇದೆ, ಆ ಫೋನ್ ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ದೂರವಾಣಿ ಸಂಖ್ಯೆ 9739393837, 9739393835ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ.